Vijaya Nudi Kannada News Channel ನಮ್ಮೆಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಸಲೀಂ ಜಾವೀದ್. ನಾವೀಗ ದಾವಣಗೆರೆ ಭಟ್ಟಿ ಲೇಔಟಲ್ಲಿ ಇದ್ದೀವಿ. ಈ ಭಟ್ಟಿ ಲೇಔಟಲ್ಲಿ ಇಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಹಾಗೂ ಬೋವಿ ಸಮಾಜದ ಜಿಲ್ಲಾ ಅಧ್ಯಕ್ಷರಾದಂಥ ಜಯಣ್ಣ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿನ್ನೆ ಇಲ್ಲಿ ಭಟ್ಟಿ ಲೇಔಟಲ್ಲಿ ಏನು ಕಾರ್ಲ್ಸ್ ಮಾರ್ಕ್ಸ್ ನಗರಲ್ಲಿ ಒಂದು ಇದ್ದಕ್ಕಿದ್ದಂಗೆ ಒಂದು ಗಲಭೆಯನ್ನು ಸೃಷ್ಟಿಯಾಯಿತು ಒಂದು ಬ್ಯಾನರ್ ವಿಷಯಕ್ಕೆ. ಇದು ಒಂದು ದೊಡ್ಡ ಸಮಸ್ಯೆನೇ ಆಗ್ಬಿಡುತ್ತೆ ಅಂತ ಮಾಧ್ಯಮದಲ್ಲೂ ಸಹ ಪ್ರಸಾರ ಆಗ್ತಾಯಿತ್ತು. ಈ ಸಮಸ್ಯೆಗೆ ಇದಕ್ಕೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ನಾವು ಮೊದಲನೇದಾಗಿ ರಾತ್ರಿ ಇಲ್ಲಿ ಕಾರ್ಲ್ ಮಾರ್ಕ್ಸ್ ನಗರದಲ್ಲಿ ಗಲಾಟೆ ಆಗೈತೆ ಅಂತೇಳಿ ಬೆಳಗ್ಗೆ ಗೊತ್ತಾದಾಗ ಇದರ ಸಂಪೂರ್ಣ ವಿವರ ತಿಳ್ಕೊಂಡಾಗ ಅಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗಿರೋದು ನಿಜ. ಏನು ಅಂತಂದರೆ, ಒಂದು ಬ್ಯಾನರ್ ಕಟ್ಟಿದ್ದಾರೆ. ಬ್ಯಾನರು ನಮಗೆ ಪೊಲೀಸ್ ಮುಖ್ಯಾಧಿಕಾರಿಗಳಾದ ಉಮಾ ಪ್ರಶಾಂತ್ ಅವರ ಸ್ಟೇಟ್ಮೆಂಟ್ ಮೇಲೆ ನಾನು ಹೇಳಬೇಕಾಗತ್ತೆ. ಅವ್ರು ಹೇಳಿರೋದು, ಒಂದು ನೀರಿನ ಟ್ಯಾಂಕಿಗೆ ಒಂದು ಫ್ಲೆಕ್ಸ್ ಕಟ್ಟಿದ್ದಾರೆ, ಆ ಫ್ಲೆಕ್ಸ್ ತೆಗೀರಿ ಅಂತೇಳಿ ವಾದ ವಿವಾದಗಳು ಹುಡುಗರಲ್ಲಿ ಯುವಕರಲ್ಲಿ ವಾದ ವಿವಾದಗಳಾದಮೇಲೆ ಅದು ಸ್ವಲ್ಪ ವಿಕೋಪಕ್ಕೆ ಹೋಗೈತಿ. ಆ ವಿಕೋಪನ ಭಾಳ ದೊಡ್ಡ ಮಟ್ಟಕ್ಕೆ ಹೋಗಬಾರ್ದು ಅಂತೇಳಿ ನಮ್ಮ ಮುಸ್ಲಿಂ ಮುಖಂಡರಾದ ಅಯ್ಯೂಬ್ ಪೈಲ್ವಾನ್ರು ಸಂಪೂರ್ಣ ರಾತ್ರಿ ನಿದ್ದೆ ಕೆಟ್ಟು ಆ ಆಗುವಂಥ ಘಟನೆನ ತಡೆ ಹಿಡಿದಿದ್ದಕ್ಕೆ ನಾನು ಮೊದಲನೇದಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಕಾರಣ ಏನಂತಂದರೆ, ರಾತ್ರಿ ಹೊತ್ತು ಏನು ಈಗ ನಿನ್ನೆ ರಾತ್ರಿ ನಡೆದಿರೋಂಥ ಘಟನೆಗೆ ಏನು ಪ್ರಚೋದನಕಾರಿ ಹೇಳಿಕೆಗಳು ನೀಡ್ತಿದಾರಲ್ಲ, ಅಂಥ ಘಟನೆ ಇಲ್ಲಿ ನಡೆದಿಲ್ಲ ಅಂತೇಳಿ ನಮ್ಮ ಭಾವನೆ. ಯಾಕಂದರೆ ನಾವು ಪೊಲೀಸ್ ಇಲಾಖೆಯಿಂದ ತಿಳ್ಕೊಂಡಿರೋ ಮಾಹಿತಿ ಪ್ರಕಾರ ಹೇಳ್ತಾ ಇರೋದು. ಇಲ್ಲಿ ಹೊಡೆದಿರೋದು ಯಾರೂ ನೋಡಿಲ್ಲ, ಒಂದು ಫ್ಲೆಕ್ಸಿಂದ ಆಗಿರೋ ಗಲಾಟೆ. ಅದಕ್ಕೆ ಅದನ್ನು ಸಂಪೂರ್ಣ ಗಲಾಟೆ ಆಗಲ್ದಂಗೆ ತಡೆ ಹಿಡಿದಿರೋದು ಅಯ್ಯೂಬ್ ಪೈಲ್ವಾನ್ರು. ಅವರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರೆ ಸಾಲದು. ಸುಮಾರು ಎಂಬತ್ತನೇ ಇಸ್ವಿಯಲ್ಲಿ ಕಾರ್ಲ್ ಮಾರ್ಕ್ಸ್ ನಗರ ಸಿದ್ದರಾಮೇಶ್ವರ ಬಡಾವಣೆ ಹುಟ್ಟಿರೋದು ನಾವು ಹುಡುಗರಿದ್ದಾಗ. ಅಲ್ಲಿಂದ ಇಲ್ಲಿ ತನಕ ಒಂದು ಸಣ್ಣ ಗಲಾಟೆ ಆಗಿರೋ ಉದಾಹರಣೆ ನಾವು ನೋಡಿಲ್ಲ. ಆದ್ದರಿಂದ ಬೋವಿ, ಲಂಬಾಣಿ, ತಮಿಳನ್ಸು, ಚಲ್ವಾದಿ, ನಾಯಕರು, ಮುಸ್ಲಿಮ್ಸು, ಕೊರ್ಚರು ಎಲ್ಲ ಸಮಾಜ ಬಂಧುಗಳು ಒಟ್ಟಿಗೆ ಬಾಳ್ತಾ ಇರೋದ್ರಿಂದ ಅಲ್ಲಿ ಯಾವುದೇ ಒಂದು ಇಲ್ಲಿವರೆಗೂ ಒಂದು ಸಣ್ಣ ಗಲಾಟೆ ಆಗಿಲ್ಲ.
ನಾಯಕರು ಕೊರ್ಚು
ಇದನ್ನು ಒಂದು ಸಣ್ಣ ಬ್ಯಾನರ್ ವಿಚಾರನ ಇಡೀ ಊರಿಗೆ ಒಂದು ದೊಡ್ಡ ಮೀಡಿಯಾ ಮುಖಾಂತರ ಎಕ್ಸ್ಪೋಸ್ ಮಾಡಿ ಊರಾಗ ಏನೋ ದೊಡ್ಡ ಗಲಾಟೆ ಆಗೈತಿ, ಕಲ್ಲು ತೂರಾಟ ಅಂತೇಳಿ ಬಿಂಬಿಸ್ತಾ ಇರೋದು ಸಂಪೂರ್ಣ ಸುಳ್ಳು ಮಾಹಿತಿ ಇದು. ದಯಿಂದ ಅದರಿಂದ ಈ ಭಾಗದ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರಿಗೆ ನಾನು ಕೈ ಮುಗಿದು ಕೇಳ್ಕೊತೀನಿ ಎಲ್ಲರ ಪರವಾಗಿ, ದಯವಿಟ್ಟು ಯಾರೂ ಪ್ರಚೋದನೆಗೆ ಒಳಪಡಬಾರ್ದು. ಅಂಥದ್ದು ಏನಾರ ಇದ್ರಂದರೆ ಆಯಾ ಸಮಾಜದ ಮುಖಂಡರುಗಳಿಗೆ ಮಾಹಿತಿ ಕೊಟ್ಟರೆ ತಕ್ಷಣವೇ ಅದನ್ನು ಬಗೆಹರಿಸೋಕ್ಕೆ ಪ್ರಯತ್ನ ಮಾಡ್ತಾರೆ ಅಂತೇಳಿ ತಮ್ಮ ಮುಖಾಂತರ ಜನಕ್ಕೆ ಮಾಹಿತಿ ಕೊಡೋಕ್ಕೆ.
ಸರ್, ಇದು ಈ ಗಲಭೆಗೆ ರಾಜಕೀಯ ತಿರುವು ಪಡೆದುಬಿಟ್ಟಿದೆ. ಈಗ ಮಾಜಿ ಸಂಸದರಾದಂಥ ಜಿ ಎಂ ಸಿದ್ದೇಶ್ ಅವರಾಗಲಿ, ಮಾಜಿ ಸಚಿವರಾದಂಥ ರೇಣುಕಾಚಾರ್ಯವರಾಗಲಿ, ಬೇರೆ ಬೇರೆ ಬಿ ಜೆ ಪಿಯ ಮುಖಂಡರು ಅಲ್ಲಿ ಬಂದು ಅವರು ಅವರಿಗೆ ಸಾಂತ್ವನ ಹೇಳ್ತಾ ಇದ್ದಾರೆ, ನಿಮ್ಮ ಜೊತೆಗೆ ನಾವಿದ್ದೇವೆ, ನೀವು ಭಯ ಬೇಡಿ, ಭಯ ಪಡಬೇಡಿ, ಇದನ್ನೆಲ್ಲ ಈಗ ಅವರು ಹೇಳ್ತಾ ಇದ್ದಾರೆ. ಅಂದರೆ ಅಂತ ಆ ಥರ ಭಯದ ಏನಾದರೂ ವಾತಾವರಣ ಸೃಷ್ಟಿಯಾಗಿತ್ತ ಅಲ್ಲಿ?
ಭಯದ ವಾತಾವರಣ ಒಂದು ಪರ್ಸೆಂಟ್ ಇಲ್ಲ ಸರ್. ಬಿ ಜೆ ಪಿಯವ್ರಿಗೆ ಬೇಕಾಗಿರೋದು ಗಲಾಟೆ ಬೇಕು. ಇಲ್ಲಿ ಕೋಮು ಸಂಘರ್ಷಗಳು ನಡೆದಿದ್ದು ಎಷ್ಟನೇ ಇಸ್ವಿ ಅಂತೇಳಿ ಗೊತ್ತೈತೆ. ಸೊ ತೊಂಬತ್ತರಿಂದ ಇತ್ಲಾಗೆ ಕೋಮು ಸಂಘರ್ಷಗಳು ನಡೆದಿರೋದು. ಆದರೆ ಹಿಂದೆ ತೊಂಬತ್ತರಿಂದ ಕೆಳಗಡೆ ಯಾವುದೇ ಒಂದೇ ಒಂದು ಕೋಮು ಸಂಘರ್ಷ ನಡೆದಿರೋ ಉದಾಹರಣೆ ನಾವು ನೋಡಿಲ್ಲ, ನೀವು ನೋಡಿಲ್ಲ. ಬಿ ಜೆ ಪಿಗೆ ಮತಗಳು ಬೇಕಂತಂದರೆ ಕೋಮು ಸಂಘರ್ಷ ಬೇಕು. ದಯವಿಟ್ಟು ಬಿ ಜೆ ಪಿಯವರಿಗೆ ತಮ್ಮ ಮುಖಾಂತರ ಒಂದು ಮನವಿ ಮಾಡ್ಕೊತೀನಿ, ಸಾರ್ವಜನಿಕರ ಸೇವೆ ಮಾಡಿ ಸಾರ್ವಜನಿಕರ ಪ್ರೀತಿ ಗಳಿಸಿ ಮತಗಳು ಪಡ್ರಿ ಪಡೀರಿ. ಕೋಮು ಸಂಘರ್ಷಗಳು ಹಚ್ಚಿ ದಯವಿಟ್ಟು ಮತಗಳನ್ನ ಪಡೆಯೋಕ್ಕೆ ಪ್ರಯತ್ನ ಮಾಡಬೇಡ್ರಿ ಅಂತೇಳಿ ತಮ್ಮ ಮುಖಾಂತರ ಕೇಳ್ಕೊತೀವಿ ಸರ್.
ಇವತ್ತಿನ ದಿನ ಏನು ಬೇತೂರು ರೋಡ್ ಸರ್ಕಲಲ್ಲಿ ಒಂದು ಏನು ಬ್ಯಾನರ್ ಮುಖಾಂತರ ಅಂತ ಒಂದು ಗಲಾಟೆಯನ್ನು ಭಾಳ ವಿಕೋಪಕ್ಕೆ ತಗೊಂಡೋಗಿ ದಾವಣಗೆರೆಯಲ್ಲಿ ಒಂದು ಶಾಂತಿವಂತ ಕೆಡಿಸೋ ಒಂದು ಕುಲಕೇಡಿಗಳು ಮಾಡ್ತಾಯಿದ್ದಾರೆ. ನಾನಿವತ್ತು ದಾವಣಗೆರೆ ಜನತೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಇವತ್ತು ಹಿಂದೂ ಮುಸ್ಲಿಂ ಅನ್ನೋದೇನಪ್ಪ ಅಂದ್ರೆ ಅದು ಅಣ್ಣ ತಮ್ಮ ರೀತಿಯಲ್ಲಿ ಬಾಳ್ತಾ ಇದ್ದೀವಿ. ದಯವಿಟ್ಟು ಇದಕ್ಕೆ ರಾಜಕೀಯ ಅದನ್ನು ಒಂದು ತುಪ್ಪ ಸುರಿದು ಜನಗಳನ್ನ ದಿಕ್ಕು ತಪ್ಪಿಸ್ಬೇಡ್ರಿ. ಯಾಕಪ್ಪ ಅಂದರೆ ಈಗ ನರೇಶ್ ಹೇಳ್ದಂಗೆ ಇಲ್ಲೆಲ್ಲ ಇರೋದು ಬ್ಯಾಕ್ವರ್ಡ್ ಕ್ಲಾಸೇ. ಏನಪ್ಪ ಅಂದ್ರೆ ಅವತ್ತು ದುಡಿಬೇಕು, ಅವತ್ತು ತಿನ್ಬೇಕು. ಒಂದು ದು ಗಲಾಟೆ ಆಗಿ ಒಂದು ವಾರ ಏನು ಹೆಚ್ಚು ಕಮ್ಮಿ ಆತಪ್ಪ ಅಂದರೆ ಇಲ್ಲಿ ಜೀವನ ನಡೆಯೋದು ಭಾಳ ಕಷ್ಟ ಇದೆ. ದಯವಿಟ್ಟು ನಾನು ಎಲ್ಲ ಹಿಂದೂ ಮುಸ್ಲಿಂ ಹುಡುಗ್ರು ಮುಖಂಡರು ತ ಕೇಳ್ತೀನಿ, ಯಾವುದೇ ಕಾರಣಕ್ಕೂ ಯಾಕಪ್ಪ ಅಂದರೆ ಯುವಕರಿಗೆ ಹಿಂದೂ ಯುವಕರು ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಅವು ಏನಪ್ಪ ಬಿಸಿ ಆಗ್ತಾ ಇರ್ತೈತಿ. ದಯವಿಟ್ಟು ಏನೋ ಒಂದು ಪ್ರಚೋದನೆ ಹೇಳಿಕೆ ಕೊಟ್ಟು ಅವನ್ನ ಉರುಳಿಸ್ಬೇಡ್ರಿ ಸುಮ್ಮನೆ. ಯಾಕಂದ್ರೆ ಮುಂದೆ ಬರೋ ಮಕ್ಳುಗಳಿಗೆ ಒಂದು ಶಾಂತಿಯುತ ಯಾವ ರೀತಿ ಇರ್ಬೇಕಂತ ನಾವೆಲ್ಲ ತೋರ್ಸ್ಕೊಳೋಣ. ಹಿರಿಯರಾದರು ಮಕ್ಳಿಗೆ ಗೊತ್ತಿರಲ್ಲ. ಯಾಕಪ್ಪ ಅಂದರೆ ಹಿಂದೂ ಒಳಗೆ ಹಿಂಗೆ ರಾಮಗೆ ಇದಾಕೈತೆ ಅಂತ ಅವ್ರದ್ದು ಹಾಕಾರ, ಅಲ್ಲಿಗೆ ಇವ್ರು ಹಾಕತ್ತೆ, ಬೇಡ ಅವೆಲ್ಲ. ಒಂದು ಅಣ್ಣ ತಮ್ಮ ರೀತಿ ಜೀವನ ಮಾಡಕತ್ತೀವಿ, ಎಲ್ಲ ರೀತಿಯಲ್ಲಿ ಒಂದು ಅಣ್ಣ ತಮ್ಮರು ಇದ್ದು ಜೀವನ ಸಾಗ್ಸೋಣ. ದಯವಿಟ್ಟು ಯಾವುದೇ ಒಂದು ಪ್ರಚಾರ ಹೇಳಿಕೆ ಕೊಟ್ಟು ಗಲಭೆ ಉಂಟು ಮಾಡಿ ಶಾಂತಿನ ಹಾಳು ಮಾಡಬೇಡಂತ ತಮ್ಮ ಮಾಧ್ಯಮ ಮುಖಾಂತರ ಕೇಳ್ತಾನೆ. ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಬರೋ ದಸರಾ ಹಬ್ಬ ಏನು ನಾಳೆ ಒಂದು ಮೆರವಣಿಗೆ ಇದೆ ದಸರಾದು, ಮೊನ್ನೆ ಈದ್ ಮಿಲಾದ್ ಮೆರವಣಿಗೆ ಹಿಂದೂಗಳು ನಾವೆಲ್ಲ ಸಹ ಸ್ವಾಗತ ಮಾಡಿದ್ವಿ. ಮೊನ್ನೆ ಗಣೇಶ ಹಬ್ಬ ಬಂದಾಗ ಅವರು ಕೂಡ ನಮಗೆ ಸ್ವಾಗತ ಮಾಡಿದ್ರು. ಮೊನ್ನೆ ಇನ್ನೊಮ್ಮೆ ಇರ್ಬೋದು, ಎಲ್ಲರೂ ಎಲ್ಲ ಎಲ್ಲ ಚೆನ್ನಾಗಿದ್ದೀವಿ. ಸುಮ್ಮನೆ ಇದಕ್ಕೆ ಯಾರು ರಾಜಕೀಯ ತುಪ್ಪ ಸುರಿದು ಏನೇನೋ ಪ್ರಚೋದನೆ ಕೊಟ್ಟು ಸುಮ್ಮನೆ ಸಮಸ್ಯೆ ಮಾಡ್ಕೊಬೇಡ್ರಿ. ನಾಳೆ ಬರುವಂಥ ದಸರಾ ಹಬ್ಬ ಎಲ್ಲ ಕೂಡಿ ನಾವು ಹಿಂದೂ ಮುಸ್ಲಿಂ ಸೇರಿ ಇದನ್ನು ಹಬ್ಬ ಮಾಡೋಣ ಅಂತ ನಾನು ತಮ್ಮ ಮುಖಾಂತರ ಹೇಳ್ಕೊಂತ ನನಗೆ.
ಅಲ್ಲಿ ಆಗಿರೋದೇ ಆಕಸ್ಮಿಕ. ಕೆಲವರು ಒತ್ತಾಯ, ಈಗ ಅಧಿಕಾರ ಇಲ್ಲ ಅಂಥೇಳಿ ಅಧಿಕಾರಕ್ಕೂ ಲಾಭಕ್ಕೋಸ್ಕರನೇ ಮಾಡ್ತಾ ಇರೋದು ಇದನ್ನು. ಈಗ ಉದಾಹರಣೆ, ಕ್ಷಣಿಕ ಸಣ್ಣ ವಿಚಾರ ಇದು. ಇದನ್ನ ಇಷ್ಟಕ್ಕಂದು ದೊಡ್ಡದು ಮಾಡೋಂಥ ಅವಶ್ಯಕತೆಯೇ ಇಲ್ಲ. ಇವತ್ತು ಬೆಳಗ್ಗೆ ಇಷ್ಟು ದಿನ ಇಲ್ಲದಂಥ ಎಂ ಪಿ ಗೆದ್ದಾಗ ಇಪ್ಪತ್ತು ವರ್ಷ ಬರಲ್ಲದಂಥ ಎಂ ಪಿ ಇವತ್ತು ಬಂದಿದ್ದಾರೆ. ಯಾಕೆ ಬಂದರು? ಅದನ್ನು ಮತ್ತೆ ಒಂದು ಸ್ವಲ್ಪ ಕಿಡಿ ಹಚ್ಚೋಕ್ಕೋಸ್ಕರ ಬಂದರು. ರೇಣುಕಾಚಾರ್ಯ ಯಾವಾಗ ಬಂದಿದ್ರು ನಮ್ಮ ಭಾಗಕ್ಕೆ? ಇವತ್ತು ಯಾಕೆ ಬಂದರು? ಕಿಡಿ ಹಚ್ಚೋಕ್ಕೋಸ್ಕರ. ಯಾರಾದರೂ ಬಂದು ನೋವಾಗಿರೋರಿಗೆ ಇದಾಗಿರೋರಿಗೆ ಸಾಂತ್ವನ ಹೇಳಿ ಅವ್ರಿಗೇನಾದರೂ ಆಸ್ಪತ್ರೆ ತೋರಿಸಿರೋದು ಇಲ್ಲ, ಏನಾದ್ರು ಒಂದು ಸ್ವಲ್ಪ ಸಹಾಯ ಮಾಡಿರೋದು ಏನಾರು ಆಯ್ತಾ? ಏನೂ ಇಲ್ಲ. ಇದನ್ನು ಏನೇ ಮಾಡಿದ್ರು ದಾವಣಗೆರೆ ವಿಚಾರದಲ್ಲಿ ಬಂದರೆ ಎಸ್ ಎಸ್ ಮಲ್ಲಿಕಾರ್ಜುನೇ ಮಾಡಬೇಕು, ಶಾಮನೂರು ಶಿವಶಂಕರಪ್ಪಾಜಿನೇ ಮಾಡಬೇಕು. ಅವ್ರು ಬಿಟ್ಟರೆ ಯಾರೂ ಬಿಡಲ್ಲ. ಎಲ್ಲ ಅಣ್ಣ ತಮ್ಮಂದಿರು ಇದ್ದಂಗೆ ಇದ್ದ ಇದ್ದಂಥವ್ರಿಗೆ ಈ ಥರ ಕಿಡಿ ಹಚ್ಚಿ ಸಮಸ್ಯೆ ಮಾಡೋಕ್ಕೆ ಹೋಗ್ತಾ ಇದಾರೆ ಅಷ್ಟೇ.
ಈ ಭಾಗದಲ್ಲಿ ಜನ ಏನಾದರೂ ಭಯಭೀತರಾಗಿದ್ದರೆ, ಯಾವುದೇ ಎರಡೇ ಕೋಮುನರಾಗಲಿ, ಹಿಂದೂ ಆಗಲಿ ಮುಸ್ಲಿಮ್ಸ್ ಆಗಲಿ, ಏನು ಭಯಭೀತರಾಗಿದ್ದಾರಲ್ಲ ಅವರಿಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ ಸ್ವಾತನ?
ದಯವಿಟ್ಟು ಅಣ್ಣ ತಮ್ಮ ಇದ್ದಂಗಿರ್ರಿ, ಯಾರು ಯಾರೂ ಭಯ ಪಡೋಂಥ ಇದ್ದಿಲ್ಲ. ಎಸ್ ಎಸ್ ಮಲ್ಲಿ ಮಲ್ಲಣ್ಣನೂ ಬರ್ತಾರ, ಪ್ರಭಾಕರ್ ಬರ್ತಾರ, ಒಂದೇ ಮನೇಲೆ ಮೂವರು ಗೆದ್ದಾರ ಅಂದರೆ ಅರ್ಥ ಮಾಡ್ಕೊಳ್ರಿ. ದಾವಣಗೆರೆ ಅಭಿವೃದ್ಧಿ ಆಗಿರೋದು ಯಾರಿಂದ, ಶಾಂತಿ ಇರೋದು ಯಾರಿಂದ ಅಂತೇಳಿ ದಯವಿಟ್ಟು ಏನು ತಪ್ಪಾಗಿ ಬಯಸ್ಬೇಡ್ರಿ. ಈಗ ಯಾರು ಈಗ ನಾಳೆ ಹೊಡೆದಾಡಿದ್ರೆ ಲಾಸ್ ಆದರೆ ನಮಗೆ ಲಾಸ್ ಆಗದೆ ವಿನ ಬೇರೆ ಯಾರೂ ಬಂದು ಕೊಡಲ್ಲ. ನಾವೇ ಅಣ್ಣ ದಿವಸ ಎದ್ದರೆ ಬೆಳಕು ಕಡಿದ್ರೆ ಮಖ ನೋಡ್ಬೇಕು. ನಾವು ಯಾವುದೇ ಕಾರಣಕ್ಕೂ ಹೊಡೆದಾಡೋ ವಿಚಾರದಲ್ಲಿ ಮಾತಾಡಬೇಡ್ರಿ. ಅಣ್ಣ ತಮ್ಮ ಇದ್ದರೆ ಸಹೋದರ ಕೂಲಿ, ಯಾಕಂದರೆ ಆ ಭಾಗ ಮೊದಲೇ ಸ್ಲಮ್ಮು, ಹಿಂದುಳಿದ ವರ್ಗದ ಜನನೇ ಬದುಕಿರೋದು, ಅವತ್ತೇ ದುಡ್ದು ಅವತ್ತೇ ತಿನ್ನೋಂಥ ಜನ ಭಾಳ ಐತಿ. ದಯವಿಟ್ಟು ಅಣ್ಣ ತಮ್ಮ ಇದ್ದಂಗೆ ಸಹೋದರರಾಗಿ ಬಾಳೋಣ. ಎಲ್ಲರೂ ಏನೇ ತೊಂದರೆ ಆದರೆ ಹಿರಿಯರದಾರ, ಪ್ರಮುಖರದಾರ, ಕುಂತ್ಕೊಂಡು ಮಾತಾಡಿ ಬಗೆಹರಿಸ್ಕೋಬೇಕಷ್ಟೇ.